ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಸಕ್ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಎಲೆಕೋಸಿನಿಂದ ಕ್ಯಾಬೇಜ್ ಅದರಿಂದ ಚಪಾತಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾವು ಮಾಮೂಲಿಯಾಗಿ ಮೆಂತೆ ಚಪಾತಿ, ಮೂಲಂಗಿ ಚಪಾತಿ ಅವೆಲ್ಲ ಮಾಡ್ಕೊಂತೀವಿ. ಇವತ್ತು ನಾನು ಸ್ವಲ್ಪ ವಿಭಿನ್ನವಾಗಿ ಎಲೆಕೋಸಿನ CABBAGE CHAPATHI ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಿಜವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ಎಲೆಕೋಸಿಂದು ಒಂಥರ ವಾಸನೆ ಇರುತ್ತೆ, ಚಪಾತಿ ಎಲ್ಲ ವಾಸನೆ ಆಗುತ್ತೆ ಅನ್ನುವಂತಹ ಭಯ ಬೇಡವೇ ಬೇಡ. ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ, ಮತ್ತೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೇದು. ಈ ಎಲೆಕೋಸಲ್ಲಿ ವಿಟಮಿನ್ಸ್ ಮತ್ತೆ ಖನಿಜ ಲವಣಗಳು, ಮಿನರಲ್ಸು ಹೆಚ್ಚಾಗಿರುತ್ತೆ. ಇದು ಫೈಬರ್ಗಳಿಂದ ಸಮೃದ್ಧವಾಗಿರುತ್ತೆ ಎಲೆಕೋಸು. ಮತ್ತೆ ಇದರಲ್ಲಿ ಕಡಿಮೆ ಕ್ಯಾಲೋರಿ ಇದ್ದು ದೇಹದ ತೂಕ ಇಳಿಸುವಲ್ಲಿ ಸಹಾಯಕವಾಗಿದೆ. ಇದನ್ನ ನಾವು ವೆಯ್ಟ್ ಲಾಸಿಗೆ ಬಳಸ್ತೀವಿ. ಯಾಕಂತಂದ್ರೆ ಎಲ್ರು ಏನ್ ಹೇಳ್ತಾರೆ, ಈರುಳ್ಳಿ, ಮೂಲಂಗಿ, ಕ್ಯಾರೆಟ್, ಎಲೆಕೋಸು ಹಸಿ ತಿನ್ನಿ ಅಂತಾರೆ. ಯಾಕಂತಂದ್ರೆ ನಮ್ಮ ದೇಹದ ತೂಕವನ್ನ ನಿಯಂತ್ರಿಸುತ್ತೆ ಇದು ಅಂತ. ಅಷ್ಟೇ ಅಲ್ಲದೆ ನಾವು ಈ ಎಲೆಕೋಸನ್ನ ನಿಯಮಿತವಾಗಿ ಬಳಸೋದ್ರಿಂದ ಕರುಳಿನ ಆರೋಗ್ಯವನ್ನ ಸುಧಾರಿಸಿ ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುತ್ತೆ. ಹಾಗಾಗಿ ನಮ್ಮ ಹೃದಯ ಆರೋಗ್ಯಕರವಾಗಿರೋಕೆ ಸಹಾಯಕ ಆಗುತ್ತೆ. ಮತ್ತೆ ಇದರಲ್ಲಿ ವಿಟಮಿನ್ ಸಿ ಅಂಶ ಹೆಚ್ಚಾಗಿರೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತೆ. ನಾವು ಹೆಚ್ಚು ಆರೋಗ್ಯವಂತರಾಗಿರ್ಬೋದು, ನಾವು ಜಾಸ್ತಿ ಮೆಡಿಸಿನ್ಗಳನ್ನ ತಗೊಳ್ಳೋದ್ ಬೇಕಾಗೋದಿಲ್ಲ. ಹಾಗಾಗಿ ಇದನ್ನ ನಿಯಮಿತವಾಗಿ ಬಳಸಿದ್ರೆ ಒಳ್ಳೇದು. ಶುಗರ್ ಇರೋರಿಗೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು ಎಲೆಕೋಸಿನ ಚಪಾತಿ. ಬನ್ನಿ, ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ನೋಡೋಣ. ಎಲೆಕೋಸು ಎರಡ್ ಕಪ್ಪು ತುರ್ಕೊಂಡ್ಬಿಡಿ, ಇಲ್ಲ ಅಂದ್ರೆ ಸಣ್ಣಿಗೆ ಹೆಚ್ಕೊಳ್ಳಿ, ತೊಂದ್ರೆ ಇಲ್ಲ. ಮಿಕ್ಸಿ ಮಾಡೋದ್ ಬೇಡ, ತುರ್ಕೊಂಡ್ರೆ ಬಹಳ ಒಳ್ಳೇದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಮಚ ಜೀರಾ ಪೌಡರ್. ಅಂಗಡಿಯಿಂದ ತಂದು ಹಾಕೋದಕ್ಕಿಂತ ನಾವು ಜೀರಿಗೆನ ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕಿದ್ರೆ ಅದ್ರದ್ದು ಘಮ ಏನಿರುತ್ತೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಚಮಚ ಜೀರಾ ಪೌಡರು, ಸ್ವಲ್ಪ ಹಸಿ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಗೋಧಿ ಹಿಟ್ಟು, ಎಣ್ಣೆ ಒಂದು ಮೂರ್ ಚಮಚ, ಸ್ವಲ್ಪ ಓವಿನ ಕಾಳು. ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ಳಿ. ಹಿಟ್ಟು ಕಲಸುವಂತಹ ಪಾತ್ರೆಗೆ ಮೊದಲಿಗೆ ಎಲೆಕೋಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ ಪುಡಿ, ಹಸಿ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಓವಿನ ಕಾಳು ಇಷ್ಟನ್ನು ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ. ಎಷ್ಟು ತಾಳ್ಮೆಯಿಂದ ನಾವು ಹಿಟ್ಟನ್ನ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ಹಾಗಾಗಿ ಕೈಯಿಂದ ನಿಧಾನಕ್ಕೆ ಮಿಶ್ರಣ ಮಾಡಿ, ಅದರಲ್ಲೇ ನೀರ್ ಬಿಟ್ಕೊಳ್ಳುತ್ತೆ. ಆ ನಂತರ ಅದಕ್ಕೆ ಎಷ್ಟು ಗೋಧಿ ಹಿಟ್ಟು ಹಿಡಿಸುತ್ತೋ ಅಷ್ಟು ಗೋಧಿ ಹಿಟ್ಟನ್ನ ಹಾಕಿ. ಹಿಟ್ಟಿಗೆ ಇವನ್ನೆಲ್ಲ ಹಾಕಿ ಕಲಿಸ್ಕೊಳ್ಳೋದು ಬೇಡ, ನೋಟ್ ಮಾಡ್ಕೊಳ್ಳಿ ಇದನ್ನ. ಹಿಟ್ಟಿಗೆ ನಾವು ಈ ಐಟಮ್ಸ್ ಅನ್ನೆಲ್ಲ ಹಾಕಕ್ಕಿಂತ ಮುಂಚೆ ತಗೊಂಡಿರೋ ಎಲ್ಲಾ ಐಟಮ್ಸ್ ಅನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಎಷ್ಟು ಗೋಧಿ ಹಿಟ್ಟು ಹಿಡಿಸುತ್ತೋ ಆ ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಂತ ನಾದ್ಕೊಂತ ಹಿಟ್ಟನ್ನ ಕಲಸ್ಕೊಳ್ಳಿ. ಹಿಟ್ಟು ಅರ್ಧ ಕಲ್ಸಾಗಿದೆ ಅನ್ನುವಂತ ಸಂದರ್ಭದಲ್ಲಿ ಮೂರು ಚಮಚ ಎಣ್ಣೆಯನ್ನ ಹಾಕ್ಬಿಟ್ಟು ಕ್ಲೀನ್ ಆಗಿ ನಾದ್ಕೊಳ್ಳಿ. ಅವಾಗ ಹಿಟ್ಟು ಸಾಫ್ಟ್ ಆಗುತ್ತೆ. ನಂತರ ಇದನ್ನ ಚಪಾತಿ ಮಣೆ ಮೇಲೆ ಲಟ್ಸಕ್ ಹೋದ್ರೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಎಣ್ಣೆ ಪೇಪರ್ ಬರುತ್ತಲ್ಲ, ಆ ಎಣ್ಣೆ ಪೇಪರ್ ಅಥವಾ ಹೋಳಿಗೆ ಪೇಪರ್ ಮೇಲೆ ಲಟ್ಟಿಸ್ಬಿಟ್ಟು ಎರಡೂ ಬದಿಯನ್ನ ಸಣ್ಣ ಉರಿಯಲ್ಲಿ ತುಪ್ಪ ಹಾಕಿ ಬೇಯಿಸಿ ಆರೋಗ್ಯಭರಿತವಾದ CABBAGE CHAPATHI ನಿಮ್ಮ ಮುಂದೆ ತಯಾರಾಗಿದೆ. ಹೇಗಿತ್ತು ಅನ್ನೋದನ್ನ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ತಿಳಿಸಿ. ಇದರಲ್ಲೇ ನಾವು ಖಾರ ಎಲ್ಲ ಹಾಕಿರೋದ್ರಿಂದ ಇದಕ್ಕೆ ನಂಚ್ಕೊಳ್ಳಿಕ್ಕೆ ಚಟ್ನಿ, ಪಲ್ಯ, ಗೊಜ್ಜು ಏನೂ ಬೇಕಾಗೋದಿಲ್ಲ. ಹಾಗೂ ಬೇಕಿರೋರು ಕೊತ್ತಂಬರಿ ಚಟ್ನಿ ಜೊತೆ ತಿಂದ್ರೆ ತುಂಬಾನೇ ರುಚಿಯಾಗಿರುತ್ತೆ.
ದಾದ ಧಾರವಾಡದ ಪೇಡ, ನೀನಿ ನೀ ನೀರ್ದೋಸೆ ಕರಾವಳಿ, ನೀನಿ ನೀ ನಿಪ್ಪಟ್ಟು ಉಪ್ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜೆ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.